ರಾಜ್ಯ ಸರ್ಕಾರದ ಸಾಧನೆಗಳ ಬಗ್ಗೆ ಪ್ರಶ್ನೆಗಳ ಸುರಿಮಳೆಗೈದ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ. ರಾಜ್ಯ ಕಾಂಗ್ರೆಸ್ ಸರ್ಕಾರ 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿರುವ ಸರ್ಕಾರದ ಸಾಧನೆ ಸಮಾವೇಶ ಬಗ್ಗೆ ವಿಧಾನ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ ಹರಿಹಾಯ್ದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಗಳ ಸುರಿಮಳೆಗೈದರು. ಇಂದು ವಿಜಯನಗರ ಜಿಲ್ಲೆಯಲ್ಲಿ 2ನೇ ವರ್ಷದ ಸರ್ಕಾರದ ಸಾಧನೆ ಸಮಾವೇಶ ಮಾಡ್ತಿದ್ದೀರಲ್ಲ, ಏನು ಸಾಧನೆ ಮಾಡಿದ್ದಿರೆಂದು ಸಮಾವೇಶ ಮಾಡ್ತಿದ್ದೀರಿ? ಯಾವ ಸಿಎಂ ಮಾಡದ 2.40 ಲಕ್ಷ ಕೋಟಿ ಸಾಲ ಮಾಡಿದ್ದಿರಲ್ಲ, ಇದೇನಾ ನಿಮ್ಮ ಸಾಧನೆ? ಭ್ರಷ್ಟಾಚಾರ ಕುರಿತು ದೇಶದಲ್ಲಿ ಕರ್ನಾಟಕ ರಾಜ್ಯ ನಂಬರ್ 1 ಎಂಬುದು ನಿಮ್ಮ ಸಾಧನೆನಾ? ಹೀಗಂತ ನಿಮ್ದದೇ ಪಕ್ಷದ ಶಾಸಕರು ಹೇಳ್ತಿದ್ದಾರೆ ಅಂತ ಕಿಡಿಕಾರಿದರು. ರಾಜ್ಯ ಸರ್ಕಾರದ ಸಾಧನೆ ಶೂನ್ಯ, ಯಾತಕ್ಕಾಗಿ ಈ ಸಾಧನೆ ಸಮಾವೇಶ ಮಾಡ್ತಿದ್ದೀರಿ, 2 ವರ್ಷ ಏನು ಮಾಡಿದಿರಿ ಅಂತ ಜನರಿಗೆ ಗೊತ್ತಾಗಿದೆ. ಮುಂಬರುವ ದಿನಗಳಲ್ಲಿ ಜನರು ರಾಜ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆತ್ಮೀಯರೇ, ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದೊಳಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ನೇತೃತ್ವದೊಳಗೆ ಹೊಸಪೇಟೆಯೊಳಗೆ 2 ವರ್ಷ ಅವರು ಅವಧಿಯನ್ನು ಪೂರೈಸಿದ ಹಿನ್ನೆಲೆಯೊಳಗೆ ಒಂದು ಸಾಧನಾ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಎಲ್ಲ ಸರ್ಕಾರಗಳು ಈ ರೀತಿ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಪ್ರಶ್ನೆ ಏನಪ್ಪ ಅಂದ್ರೆ, ಮಾನ್ಯ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು ಯಾವ ಸಾಧನೆ, ಈ ಗ್ಯಾರಂಟಿ ಒಂದು ಹೊರತುಪಡಿಸಿ, ಗ್ಯಾರಂಟಿ ಯೋಜನೆ ಹೊರತುಪಡಿಸಿ ಯಾವ ಸಾಧನೆ ಮಾಡಿಲ್ಲ ಅಂತ ತಿಳ್ಕೊಂಡು ಇವ್ರು ಮಾಡ್ಲಿಕ್ಕೆ ಅನ್ನೋದು ಪ್ರಶ್ನೆ ಆಗ್ಯದ. ಇವತ್ತು ಸಾಧನಾ ಸಮಾವೇಶ ಮಾಡ್ತಾ ಇರೋದು ಇವರು ಹಿಂದೆಂದೂ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಯಾವ ಮುಖ್ಯಮಂತ್ರಿಗಳು ಕೂಡ ಬಹಳ ದೊಡ್ಡ ಪ್ರಮಾಣದ ಸಾಲ ಮಾಡಿರಲಿಲ್ಲ. ಸಿದ್ದರಾಮಯ್ಯ ಅವರು, ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವ್ರನ್ನ ಪ್ರಶ್ನೆ ಏನು ಮಾಡ್ತೇನಪ್ಪ ಅಂದ್ರೆ, ನಾನು ಅವ್ರು ಕೇಳೋ ಪ್ರಶ್ನೆ ನಾನೇನಪ್ಪ ಅಂದ್ರೆ, ಯಾತಕ್ಕಾಗಿ ನೀವು ಏನು ಸಾಧನೆ ಮಾಡ್ತೀರಂತ ಸಾಧನೆ ಸಮಾವೇಶ ಮಾಡ್ಲಿಕ್ಕತ್ತೀರಿ? ಹಿಂದೆ ನಮ್ಮ ರಾಜ್ಯದೊಳಗೆ ಯಾವ ಮುಖ್ಯಮಂತ್ರಿಗಳು ಕೂಡ ಸಾಲವನ್ನು ನೀವೇನೀಗ 2.40 ಲಕ್ಷ ಕೋಟಿ ಸಾಲ ಮಾಡಿರಲ್ಲ, ಭಾಳ ದೊಡ್ಡ ಸಾಲ ಮಾಡೀನಿ, ಯಾರೂ ಮಾಡಲಾರ್ದ ಸಾಲ ಮಾಡೀನಿ ಅಂತ ತಿಳ್ಕೊಂಡು ಸಾಧನೆ ಮಾಡ್ಲಿಕ್ಕತ್ತೀರಾ? ಇದ ನಿಮ್ಮ ಸಾಧನೆನಾ? ಎರಡನೇದ್ದು, ಭ್ರಷ್ಟಾಚಾರದೊಳಗೆ ಇಡೀ ದೇಶದೊಳಗೆ ನಂಬರ್ 1 ಆಗಿ ಅಂತ ತಿಳ್ಕೊಂಡು ನೀವು ಸಾಧನೆ ಮಾಡ್ಲಿಕ್ಕತ್ತೀರಾ? ಯಾಕಂದ್ರೆ ಇದನ್ನ ನಾವು ಹೇಳ್ತಾ ಇಲ್ಲ, ನಿಮ್ಮ ಆಡಳಿತ ಪಕ್ಷದ ಶಾಸಕರು ಹೇಳಾಕತ್ತಾರ, ಕರ್ನಾಟಕ ರಾಜ್ಯ ದೇಶದೊಳಗೆ ನಂಬರ್ 1 ಆಗ್ಯದ ಅಂತ ಭ್ರಷ್ಟಾಚಾರದೊಳಗೆ. ನಮ್ಮ್ಯಾಗ ನೀವು ಆರೋಪ ಮಾಡ್ತಿದ್ರಿ 40% ಭ್ರಷ್ಟಾಚಾರ ಸರ್ಕಾರ ಅಂತ. ನೀವೇನು ಮಾಡಿರಿ ಈಗ? 60% ಅದನ್ನು ಹೆಚ್ಚು ಮಾಡಿ ಅಂತ ಸಾಧನೆ ಮಾಡ್ಲಿಕ್ಕೆ, ಸಾಧನೆ ಸಮಾವೇಶ ಮಾಡ್ಲಿಕ್ಕತ್ತೀರಾ? ಹಾಗೆ ಇವತ್ತು ಹಿಂದಿನವೆಲ್ಲ ಬಜೆಟ್ ತೆಗೆದು ನೋಡ್ರಿ, ಹಿಂದಿನ ಮುಖ್ಯಮಂತ್ರಿಗಳು ಬಹಳಷ್ಟು ಜನ ಎಲ್ಲರೂ ಕೂಡ ಸರ್ಪ್ಲಸ್ ಬಜೆಟ್ ಮಾಡ್ಯಾರ. ನೀವು ಮಾಡಿದ್ದೇನು ಮೊನ್ನೆ? ಡೆಫಿಸಿಟ್ ಬಜೆಟ್, ಕೊರತೆ ಬಜೆಟ್. ಕೊರತೆ ಬಜೆಟ್ ಮಾಡಿದಂಥ ಇದ್ರ ಸಾಧನೆ ಸಮಾವೇಶ ಮಾಡ್ಲಿಕ್ಕತ್ತೀರಾ? ಬಹಳ ಮುಖ್ಯವಾಗಿ ಇಡೀ ರಾಜ್ಯದೊಳಗೆ ಎಲ್ಲ ಜನ ಇವತ್ತು ಹೇಳಲಿಕ್ಕತ್ತಾರ, ಬಡವರು, SC ST ಜನಾಂಗ, SC SP TSP ಹಣ ಅದಕ್ಕೆ ಮೀಸಲಾಗಿ ಎಷ್ಟು ಇಟ್ಟಿದ್ರಿ ನೀವು? 39,000. ಆ 39,000 ಹಣವನ್ನು ಅನ್ಯ ಕಾರ್ಯಕ್ರಮಕ್ಕೆ ನೀವು ಡೈವರ್ಟ್ ಮಾಡಿರಿ. ಇದು ನಿಮ್ಮ ಸಾಧನೆನಾ? ಹಣ 39,000 ಕೋಟಿ ಅದಕ್ಕೆ ಯಾರಿಗೆ ಹೋಗ್ಬೇಕಾಗಿತ್ತು? SC ST ಸಮುದಾಯಕ್ಕೆ ಹೋಗ್ಬೇಕಾಗಿತ್ತು. ಅದನ್ನು ನೀವು ಬೇರೆ ಯೋಜನೆಗಳಿಗೆ ಡೈವರ್ಟ್ ಮಾಡಿರಿ. ಈ ಸಾಧನೆ ಮಾಡಿದ್ದಕ್ಕಾಗಿ ನೀವು ಸಮಾವೇಶ ಮಾಡ್ತಾ ಇದ್ದೀರಾ? ಮತ್ತು ಬೆಲೆ ಏರಿಕೆ A to Z, ಹಾಲಿನ ದರ ಇರ್ಬೋದು, ಬಸ್ ರೇಟ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಒಂದಲ್ಲ ಎರಡಲ್ಲ, ಸ್ಟಾಂಪ್ ಡ್ಯೂಟಿ ಇರ್ಬೋದು, ಒಂದಲ್ಲ ಎರಡಲ್ಲ, ಸುಮಾರು 42 ವಸ್ತುಗಳ ನೀವು ಬೆಲೆ ಏರಿಕೆ ಮಾಡಿರಿ. ಇದ ನಿಮ್ಮ ಸಾಧನೆನಾ? ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಾವು ಹೇಳ್ಬೇಕಾದದ್ದು ಏನಪ್ಪ ಅಂದ್ರೆ, ಜಾತಿ ಗಣತಿ ವರದಿಯನ್ನ ನೋಡಿ ಎಲ್ಲ ಸಮಾಜದವರು ಅದನ್ನು ಪಬ್ಲಿಷ್ ಮಾಡಬೇಡ ಅಂತ ಹೇಳಿದರು, ಕ್ಯಾಬಿನೆಟ್ನಾಗ ಅದನ್ನು ಮಂಡಿಸಬೇಡ ಅಂತ ಹೇಳಿದರು. ಇವತ್ತೇನಾಗ್ಯದ? ಎಲ್ಲ ಸಮಾಜದವರು ಕೂಡ ವಿರೋಧಿಸ್ತಾರ. ಅಂದ್ರೆ ಎಲ್ಲ ಜಾತಿ ಒಳಗ, ಉಪಜಾತಿ ಒಳಗ ಬೆಂಕಿ ಹಚ್ಚೋ ಕೆಲಸ ಮಾಡಿರಿ ನೀವು. ಇದ ನಿಮ್ಮ ಸಾಧನೆನಾ? ಬಹಳ ಮುಖ್ಯವಾಗಿ ಶಿಕ್ಷಣದ ಗುಣಮಟ್ಟ ಹಾಳು ಮಾಡಿಬಿಟ್ರಿ. ನೋಡಿ, ನಾನು ತೆಗೆದುಕೊಂಡ ಮಾಹಿತಿ ಪ್ರಕಾರ ಇಡೀ ದೇಶದೊಳಗ SSLC ಫಲಿತಾಂಶದೊಳಗ ಇಡೀ ದೇಶದೊಳಗ ಕರ್ನಾಟಕ ಲಾಸ್ಟ್ ಅದ. ಗುಣಮಟ್ಟ, ಶಿಕ್ಷಣ ಗುಣಮಟ್ಟ ಪೂರ್ತಿ ಹಾಳ ಮಾಡಿದ್ರಿ. ಯಾಕೆ ಹಾಳಾಯ್ತು ಇದಕ್ಕೆ?
ಎಷ್ಟು ಶಿಕ್ಷಕರ ನೇಮಕಾತಿ ಮಾಡಿರಿ ನೀವು? ಇವತ್ತು ನಮ್ಮ ರಾಜ್ಯದೊಳಗೆ ಪ್ರೈಮರಿ ಒಳಗೆ 30,000 ಶಿಕ್ಷಕರ ಕೊರತೆ ಅದ. 1,000 2,000 ಅಲ್ಲ, 30,000 ಕೊರತೆ ಅದ. ಸುಮಾರು ಹೈಸ್ಕೂಲ್ನೊಳಗೆ ಸುಮಾರು 5,000 ಶಿಕ್ಷಕರ ಕೊರತೆ ಅದ. PUC ಒಳಗೆ ಕೂಡ 1,000 ಗಟ್ಟಲೆ ಕೊರತೆ ಅದ. ಏನು ರಾಜ್ಯದೊಳಗೆ ವಿಶ್ವವಿದ್ಯಾಲಯಗಳದಾವು, ಆ ವಿಶ್ವವಿದ್ಯಾಲಯದೊಳಗೆ more than 60% teaching post vacant. Primary ಇರ್ಬೋದು, ಹೈಸ್ಕೂಲ್ ಇರ್ಬೋದು, PUC ಇರ್ಬೋದು, ಡಿಗ್ರಿ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಎಲ್ಲ ವಿಶ್ವವಿದ್ಯಾಲಯದೊಳಗೆ ಮೋರ್ ದನ್ 50% ಇವತ್ತು ಕೊರತೆ ಅದ. ಈ ಕೊರತೆಯಿಂದಾಗಿ ಇವತ್ತು ಶಿಕ್ಷಣ ಗುಣಮಟ್ಟ ನೆಲ ಕಚ್ಚದ. ಸೊ ಶಿಕ್ಷಣ ಗುಣಮಟ್ಟ ಹಾಳು ಮಾಡಿದ್ದಕ್ಕೆ ನೀವು ಸಾಧನೆ ಮಾಡ್ಲಿಕ್ಕತ್ತೀರಾ? ಮತ್ತೆ ನೀವು ಅಧಿಕಾರಕ್ಕೆ ಬಂದು ಏನು ಮಾಡಿದೆ? ತಕ್ಷಣ ಚಾಲೂ ಮಾಡಿದ್ದೆ ನೀವು ಬಿಸ್ನೆಸ್, ನಿಮ್ಮದು ಉದ್ಯೋಗ, ವರ್ಗಾವಣೆ ದಂಧೆ, ರೇಟ್ ಬೋರ್ಡ್ ಫಿಕ್ಸ್ ಮಾಡಿರಿ, ಇದು ನಿಮ್ಮ ಸಾಧನೆನಾ? ನೋಡಿ, ಬಜೆಟ್ನೊಳಗ ಅಭಿವೃದ್ಧಿಗಾಗಿ ಮೂಲಭೂತ ಸೌಲಭ್ಯಕ್ಕಾಗಿ ಮಿನಿಮಮ್ ಟೋಟಲ್ ಬಜೆಟ್ನೊಳಗ 25% ಮೂಲಭೂತ ಸೌಲಭ್ಯಕ್ಕಾಗಿ ಮೀಸಲಿಡಬೇಕು. ನೀವೆಷ್ಟು ಇಟ್ಟಿರಿ ಬಜೆಟ್ನೊಳಗೆ? ಬರೀ 10% ಇಟ್ಟಿರಿ. ಇವ ನಿಮ್ಮ ಸಾಧನೆನಾ? ಯಾತಕ್ಕೆ ಮಾಡಾಕತ್ತೀರಿ ಸಾಧನೆ? ಅದಕ್ಕೆ ಇನ್ನೊಂದು ಭಾಳ ಮುಖ್ಯವಾಗಿ ಹೇಳ್ಬೇಕು, ಮಾನ್ಯ ಸಿದ್ದರಾಮಯ್ಯ ಅವರು ಏನು 2 ವರ್ಷ ಕೆಲಸ ಮಾಡ್ಯಾರಂದ್ರೆ, ಇವರು ಬೆಳಗ್ಗೆ ಹರಿದ್ರೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಟೀಕಾ ಮಾಡೋದು ದೊಡ್ಡ ಸಾಧನೆ. ಅದಕ್ಕೆ ಜನರಿಗೆ ಉತ್ತರ ಕೊಡಿ, ನೀವು ಎದಕ್ಕೆ ಮಾಡಾಕತ್ತೀರಿ? ನಾ ಹೇಳಿದೆ, ಬಡವರಿಗಾಗಿ ಗ್ಯಾರಂಟಿ ನಾವು ಸ್ವಾಗತ ಮಾಡೀವಿ, ಅದನ್ನು ಸರಿ ಕೊಡಾಕತ್ತಿಲ್ಲ ನೀವು. ಅದಕ್ಕೆ ಇದನ್ನೆಲ್ಲ ಬಿಡ್ರಿ, ಟೀಕೆ ಗೀಕೆ ಮಾಡೋದು. ಜನರ ಕಷ್ಟ ಸುಖ, ನಿಮ್ಮ ಅವಧಿಯೊಳಗೆ ಎಷ್ಟು ರೈತರು ಸತ್ರು, ಎಷ್ಟು ನೌಕರದಾರ ಗೌರ್ಮೆಂಟ್ ಎಂಪ್ಲಾಯೀಸ್ ಸತ್ತೋಗ್ಯಾರ, ಕಾನೂನು ಸುವ್ಯವಸ್ಥೆ ಹಾಳಾಗ್ಯದ, ಹಾಡೆ ಆಗಲು ದರೋಡೆ ಆಗ್ತಾವ, ಕೊಲೆ ಆಗ್ತಾವ. ಸುಮಾರು 19,000 ಏನು ಇವತ್ತು ಇದ್ರೊಳಗೆ ಇರಬೇಕಾಗಿತ್ತು, ಏನು ಇವತ್ತು ಎಂತ ರೌಡಿ ಶೀಟರ್ಸ್ ಅಂತೀರಿ ನೀವು. ನಿಮ್ಮ ಅವಧಿಯೊಳಗೆ 19,000 ರೌಡಿ ಶೀಟರ್ಸನ್ನ ನೀವು ಬಿಡುಗಡೆ ಮಾಡಿ, ಇದ ನಿಮ್ಮ ಸಾಧನೆನಾ? ಅದಕ್ಕೆ ಟೀಕಾ ಮಾಡೋದು ಬಿಡ್ರಿ. ಜನರ ಕಷ್ಟ ಸುಖ ನೋಡಿ, ಏನೇನು ಕಷ್ಟಗಳದಾವು, ಏನೇನು ಸೌಕರ್ಯಗಳು ಅವ್ರು ಕೊಡಬೇಕಾಗ್ಯದ, ಆ ವ್ಯವಸ್ಥೆ ಮಾಡೋ ಕಡೆಗೆ ಲಕ್ಷ್ಯ ಕೊಡಬೇಕು. ಇದು ಏನು ಇವತ್ತು ಸಾಧನೆ ಮಾಡಾಕತ್ತೀರಲ್ಲ, ನಿಮ್ಮ ಶೂನ್ಯ ಸಾಧನೆ ಇದು. ಯಾತಕ್ಕಾಗಿ ಮಾಡ್ತೀರಿ? ಇದು ಒಳ್ಳೇದಲ್ಲ. ಜನರಿಗೆ ಗೊತ್ತಾಗೈತಿ, ಜನರಿಗೆ ನೀವೇನು 2 ವರ್ಷ ಮಾಡಿರಿ ಅನ್ನೋದು ಗೊತ್ತಾಗ್ಯದ. ನೀವೇನು ಸಾಧನೆ ಸಮಾವೇಶ ಮಾಡಿದ್ರೆ ನಿಮಗೇನಿದು ಒಳ್ಳೇದಾಗೋದಿಲ್ಲ. ಮುಂಬರ್ತಕ್ಕಂಥ ದಿನಮಾನದೊಳಗೆ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ.
ಗಾಂಧೀಜಿ
ಏನು ಅದ ಒಂದೇ ಗ್ಯಾರಂಟಿ ಇದು. ಗ್ಯಾರಂಟಿ ಹೊರತುಪಡಿಸಿ ನಾವು ಗ್ಯಾರಂಟಿ ವಿರೋಧಲ್ಲ, ನಮ್ಮನ್ನು ಟೀಕೆ ಮಾಡ್ತಾರೆ ಅವರು. ಏ ಗ್ಯಾರಂಟಿ ವಿರೋಧಿಯವ್ರಿಗೂ BJP ಅವರು, ನಾವು ಎಂದೂ ವಿರೋಧಿಲ್ಲ. ಮಾಡಿರಿ, ಸರಿ ಮಾಡಿ, ಅದರ ಸರಿ ಮಾಡಿ, ಅದನ್ನು ಹೊರತುಪಡಿಸಿ ಹೇಳಲ್ಲ ಇವ್ರು ಏನು ಮಾಡ್ಯಾರ. ಎಲ್ಲ ರಸ್ತೆ ಹಾಳಾಗ್ಯದಾವು, ಎಲ್ಲಿ ತಗ್ಗು ಬಿದ್ದಾವನು ಮುಚ್ಚಕ್ಕಾಗಿಲ್ಲ, ಏನು ಮಾಡ್ಯಾರ? ಏನು ಮಾಡೋಕ್ಕಾಗಿಲ್ಲ.
ಬೆಂಗಳೂರು ಬ್ಯಾನ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ.
ಬೆಂಗಳೂರು ನೋಡಿ ಪಾಪ, ನೀನು ಮಳೆ ಆದ ಎಷ್ಟು ಜನ ಸತ್ರು, ಹಿಂದೂ ಆಗೈತೆ, ಎಚ್ಚರಗಳು ಬಡ್ದ ಇವರು, ಹಿಂದೆ ಘಟನೆ ಆಗ್ಯಾವು. ಅದನ್ನ ಎಚ್ಚೆತ್ತುಕೊಂಡು ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕಾಗಿತ್ತು, ಅಲ್ಲಿ ಫೇಲ್ಯೂರ್ ಆಗ್ಯಾರ. ಎಲ್ಲ ಕ್ಷೇತ್ರದೊಳಗೆ ಈ ಸರ್ಕಾರ ಫೇಲ್ಯೂರ್ ಆಗ್ಯದ. ಎಲ್ಲ ಕ್ಷೇತ್ರದೊಳಗೆ ಫೇಲ್ಯೂರ್ ಆದರೂ ಕೂಡ ನಾಚಿಕೆ ಬರ್ಬೇಕ್ರಿ. ಇಲ್ಲೆಲ್ಲ ಫೇಲ್ಯೂರ್ ಆಗಿ ಮತ್ತು ಸಾಧನೆ ಸಭೆ ಮಾಡ್ತೀವಿ ಅಂತಂದ್ರೆ ಇವ್ರಿಗೆ ಯಾರು ಜನ ಹೇಳಿದ್ನಲ್ಲ, ಜನ ಪಾಠ ಕಲಿಸ್ತಾರೆ ನೋಡಿ. ನಾ ಹೇಳಿದ್ನಲ್ರಿ, ಈಗ ನಾನು ಬರೇ ಒಂದು ಶಿಕ್ಷಣ ಕ್ಷೇತ್ರದೊಳಗೆ ವೇಕೆನ್ಸಿ ಹೇಳಿದ, 2 ಲಕ್ಷ ಇಡೀ ರಾಜ್ಯದೊಳಗೆ 34 ಇಲಾಖೆಯೊಳಗೆ 2,65,000 ಹುದ್ದೆಗಳು ಖಾಲಿ ಅದಾವು. Is it a small number? 2,65,000 ಹುದ್ದೆ ಅದಾವು. ಇವರು ಪ್ರಣಾಳಿಕೆ ಒಳಗೆ, ಚುನಾವಣೆ ಪ್ರಣಾಳಿಕೆ ಒಳಗೆ ಫಸ್ಟ್ ಪ್ರಯಾರಿಟಿ ಇಟ್ಟಾರ ಇವರು. ಏನಿಟ್ಟಾರ? ನಮ್ಮ ಸರ್ಕಾರ ಬಂದ್ರೆ ಏನು ನಿವೃತ್ತಿಯಿಂದ ಹುದ್ದೆ ಖಾಲಿ ಆಗ್ಯಾವನ್ನೆಲ್ಲ ತುಂಬ್ತೀವಂತ. ಏನು ತುಂಬಿರಪ್ಪ? ಎಷ್ಟು ತುಂಬಿರಿ? ಯಾವ ಇಲಾಖೆ ತುಂಬಿರಿ? ಇಲ್ಲೇ ಗದಗದೊಳಗೆ ದೇಶದ ಮಾದರಿಯ ಏನು ಗ್ರಾಮೀಣ ವಿಶ್ವವಿದ್ಯಾಲಯ ಮಾಡಿರಿ, ಯಾರದರಲ್ಲಿ ಒಂದರ ಪರ್ಮನೆಂಟ್ ಅಪಾಯಿಂಟ್ ಮಾಡಿರಿ? 6-7 ವರ್ಷ ಆಯ್ತು. ಆ ಕುಲಪತಿ ರಿಜಿಸ್ಟರ್ ಒಬ್ಬರು ಬಿಟ್ರೆ ಯಾರೂ ಇಲ್ಲ ಅಲ್ಲಿ, ಎಲ್ಲ ಟೆಂಪ್ರರಿ. ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಈ ರೀತಿಯೊಳಗೆ? ಇದು ಒಂದಲ್ಲ, ಎಲ್ಲ ಹಣೆ ಬರನ ಅಷ್ಟ ಅದ. ಕೂಡ ಕಾನೂನನ್ನು ಕೈ ಎತ್ಕೋಬಾರ್ದು. ಅದು ಮಾಡಿದ್ದು ಅಕ್ಷಮ್ಯ ಅಪರಾಧ. ಈಗಾಗಲೇ DC ಅವರು AC ಅವ್ರ ನೇತೃತ್ವದೊಳಗೆ ಅದನ್ನು ಎನ್ಕ್ವೈರಿ ಕಮಿಟಿ ಮಾಡಿದ್ದಾರೆ. ಎನ್ಕ್ವೈರಿ ಕಮಿಟಿ ಮಾಡಿ ಇದೇ ಯಾವುದೋ ಒಂದು ಪೇಪರ್ನೊಳಗೆ ಓದಿದ್ದು ನಾನು, ಅವ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿವಿ ಅಂತ ಹೇಳ್ಯಾರ. ನಿನ್ನೆನೂ ಕೂಡ ಇದ್ರ ಬಗ್ಗೆ ನಮ್ಮ CC Patil press meet ಮಾಡ್ಯಾರ. ಬಟ್ ಯಾರು ಕೂಡ ಸರ್ಕಾರಿ ಕಚೇರಿಯೊಳಗೆ ಅಷ್ಟಲ್ಲ, ಯಾರು ಕಾನೂನು ಏನಾರಿ ಬಂದು ತಪ್ಪು ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಇದ್ದಾರೆ, ಅಲ್ಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಬರ್ತದಿಲ್ಲ. ಮ್ಯಾನ್ ಹ್ಯಾಂಡಲ್ ಯಾಕೆ ಮಾಡ್ತಾರೆ? ಸರ್ಕಾರಿ ನೌಕರರು ಮ್ಯಾನ್ ಹ್ಯಾಂಡಲ್ ಮಾಡಲಿಕ್ಕೆ ಅವಕಾಶ ಅದನಾ?
ಜೊತೆಗೆ ಅಂದ್ರೆ ಕಾಂಗ್ರೆಸ್
ಅದಲ್ಲ, ಈ ಕಾನೂನು ಸುವ್ಯವಸ್ಥೆ ಹಾಳಾಗೈತೆ ಬೆಸ್ಟ್ ಎಕ್ಸಾಂಪಲ್ ಅದ, ಕೊಟ್ಟೇ ಇಲ್ಲ. ಅದರಲ್ಲಿ ಗ್ಯಾರಂಟಿ ಯೋಜನೆ ತೀರ್ಮಾನ
ಅಲ್ಲ, ನಾವು ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ತಿಂಗಳ ತಿಂಗಳ ಕೊಡ್ತೀವ ಅಂತಂದು ಉಲ್ಟಾ ಹೇಳಿದಾರೆ, ಉಲ್ಟಾ ಹೊಡೆದಿದ್ದಾರೆ ಸರ್.
ಕೊಡ್ಬೇಕು ಮತ್ತೆ, ಕೊಡ್ಬೇಕು ಮತ್ತೆ. ಅದನ್ನು ಪ್ರಶ್ನೆ ಮಾಡಿದ್ರೆ ಮತ್ತೆ ಬೇರೆ ರೀತಿ ಉತ್ತರ ಕೊಡ್ತಾರೆ. ಯಾರೋ ಒಂದು ಸಲ ಉತ್ತರ ಕೊಟ್ಟರು, ಏ ಇಲ್ಲ ಮತ್ತು 2-2 ಸಾವಿರ ಕೊಡೋದು ಒಮ್ಮಕ್ಲೆ 3 ತಿಂಗಳು 4 ತಿಂಗಳು ಕೊಟ್ಟರೆ ಆ ಹಣ ತೊಗೊಂಡು ಬೋರ್ವೆಲ್ ಹಾಕ್ಸ್ಯಾರ, ಏನಾರು ಉತ್ತರ ಕೊಡ್ತಾರೆ ಅವ್ರು.